ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನಾವು ಏನಾಗಿದೀವಪ್ಪ ಲಿಂಗಾಯತರು ಅಂದ್ರೆ ತುಂಬಾ ಸ್ವಲ್ಪ ಮೌಢ್ಯವನ್ನ ಜಾಸ್ತಿ ಬೆಳೆಸ್ಕೊಂಡ್ಬಿಟ್ಟಿದೀವಿ. ಆ ಮೌಢ್ಯ ನಮಗೆ ಅರ್ಥವಾಗ್ತಾ ಇಲ್ಲ, ಆ ರೀತಿ ಆಗ್ತಾ ಇದೆ. ಯಾಕಪ್ಪ ಆ ರೀತಿ ಆಗ್ತಾ ಇದೆ ಅಂದ್ರೆ, ಲಿಂಗಾಯತ ಧರ್ಮವನ್ನ ನಾವು ಯಾರು ಪ್ರಚಾರ ಮಾಡ್ತಾ ಇಲ್ಲ ಕರೆಕ್ಟಾಗಿ, ಸ್ವಾಮೀಜಿಗಳಂತೂ ಹೇಳ್ಕೊಡ್ತಾ ಇಲ್ಲ. ಹಂಗಾಗಿ ಈಗ ಒಂದು ಧ್ವಜವನ್ನ ಹಾಕಿದ್ವಲ್ಲ, ಇದು ನಮ್ಮ ಲಿಂಗಾಯತ ಧರ್ಮದ ಧ್ವಜ, ಷಷ್ಠಲ ಧ್ವಜ ಅಂತ ಕರೀತಾರೆ ಇದು. ಈ ಧ್ವಜವನ್ನ ಯಾರಪ್ಪ ನಮ್ಮ ಧರ್ಮಕ್ಕೆ ದಯಪಾಲಿಸ್ತವರು, ಇದು ಲಿಂಗಾಯತ ಧರ್ಮದ ಧ್ವಜ ಅಂತೇಳಿ ಷಷ್ಠಲ ಜ್ಞಾನಿ ಚನ್ನಬಸವಣ್ಣ, ಬಸವಣ್ಣವರ ಅಕ್ಕನ ಮಗ. ಹಂಗಾಗಿ ನಾವು ನಮ್ಮ ಧರ್ಮಧ್ವಜವನ್ನ ಷಷ್ಠಲ ಧ್ವಜ, ಅಷ್ಟಾವರಣ, ಪಂಚಾಚಾರ ಇವುಗಳನ್ನು ತಿಳ್ಕೊಂಡಿರ್ಬೇಕು. ಮೊದಲನೇದಾಗಿ ಬಸವಣ್ಣವ್ರಿಗೆ ಸಾವಿರದ ನೂರ ಐವತ್ತೈದನೇ ಇಸ್ವಿ ಜನವರಿ ಹದಿನಾಲ್ಕನೇ ತಾರೀಕು ನಮ್ಮ ಲಿಂಗಾಯತ ಧರ್ಮ ಅವರ ಮನಸ್ಸಲ್ಲಿ ಹುಟ್ಟಿತು. ಅವ್ರೇನ್ ಮಾಡಿದ್ರು ಅಂದ್ರೆ, ಇಷ್ಟಲಿಂಗ ಅಂದ್ರೆ ಪ್ರಕೃತಿಯನ್ನ ಇಷ್ಟಲಿಂಗವಾಗಿ ನಮ್ಮನ್ನೇ ನಾವು ದೇವರು, ನಾವು ಪ್ರಾಣ ಇರೋದ್ರಿಂದ ಓಡಾಡ್ತಾ ಇದೀವಿ ಅಲ್ವಾ, ಪ್ರಾಣ ಹೋದ್ರೆ ಏನಾಗುತ್ತೆ, ಶವ ಆಗೋಗ್ತೀವಿ. ಹಂಗಾಗಿ ನಾವೇ ದೇವರು, ಬೇರೆ ಕಡೆ ದೇವರಿಲ್ಲ. ನಾವು ನಮ್ಮ ಮುಖವನ್ನ ನೋಡ್ಕೊಳ್ಳೋಕೆ ಹೇಗೆ ಕರಡಿಯನ್ನು ಉಪಯೋಗಿಸ್ತೀವೋ, ನಮ್ಮನ್ನ ನಾವು ಪೂಜೆ ಮಾಡ್ಕೊಳ್ಳೋಕೆ ಇಷ್ಟಲಿಂಗವನ್ನ ಉಪಯೋಗಿಸಿ. ಅದು ವೈಜ್ಞಾನಿಕತೆಯಿಂದ ಕೂಡಿರ್ತಕ್ಕಂಥ ಲಿಂಗ, ಪ್ರಕೃತಿಯಲ್ಲಿ ಸಿಗ್ತಕ್ಕಂಥ ಹದಿನಾಲ್ಕು ರೀತಿ ಸಸ್ಯಗಳ ಒಂದು ಇದನ್ನ ತೆಗೆದು ಲಿಂಗವನ್ನ ಮಾಡಿರ್ತಾರೆ. ಹಂಗಾಗಿ ಆ ಲಿಂಗವನ್ನ ನಾವು ದಿನಾಲು ಒಂದು ಹತ್ತು ನಿಮಿಷ ತದೇಕ ಚಿತ್ತದಿಂದ ಮನಸ್ಸನ್ನ ಇಲ್ಲೇ ಇರಬೇಕು. ಮನಸ್ಸೆಲ್ಲ ಇರುವ ಇರೋದು ನಾವು ಇದನ್ನ ಗಮನಿಸೋದು ಹಂಗ್ ಮಾಡಿದ್ರಾಗಲ್ಲ. ಇದನ್ನೇ ಗಮನಿಸೋದಾದ್ರೆ ಕರೆಕ್ಟ್ ಆಗಿ ನಮ್ಗೆ ಕಣ್ಣಿಗೆ ಪೊರೆ ಬರೋದಿಲ್ಲ. ಯಾವಾಗ್ನಿಂದ? ಎಂಟನೇ ವಯಸ್ಸಿನಿಂದ ಮಾಡ್ಬೇಕು ಈ ಕೆಲಸನ. ಈ ಕೆಲಸನ ನಮ್ಮ ಇಂಡಿಯಾದಲ್ಲಿ ಇರ್ತಕ್ಕಂಥ ಎಂಟು ಧರ್ಮಗಳು ಅವರವರ ಧರ್ಮಕ್ಕೆ ಕರೆಕ್ಟ್ ಆಗಿ ಎಂಟರಿಂದ ಹನ್ನೆರಡನೇ ವಯಸ್ಸಿಗೆ ಮಕ್ಕಳನ್ನಾಗ್ಲಿ ಸೇರಿಸ್ಕೊಂಡ್ಬಿಡ್ತಾರೆ. ಕರೆಕ್ಟ್ ಆಗಿ ಧರ್ಮ ದೀಕ್ಷೆ ಕೊಟ್ಬಿಡ್ತಾರೆ. ಬ್ರಾಹ್ಮಣರು ಅಷ್ಟೇ ಜನಿವಾರ ಹಾಕ್ಬಿಡ್ತಾರೆ, ಮೂರೆಳೆ ಜನಿವಾರ. ಮುಸ್ಲಿಮ್ಸು ಅಷ್ಟೇ ಅವ್ರಿಗೆ ಮುಂಜಿಯನ್ನು ಮಾಡ್ತಾರೆ. ನಮ್ಮಲ್ಲಿ ಏನ್ ಮಾಡ್ತೀವಿ, ನಮ್ಮವ್ರಿಗೆ ಗೊತ್ತೇ ಇಲ್ಲ, ಎಂಟರಿಂದ ಹನ್ನೆರಡು ವರ್ಷದ ಒಳಗಡೆ ಲಿಂಗಧಾರಣೆಯನ್ನ ಮಾಡಿಸ್ಬೇಕು ಅನ್ನೋದೇ ಗೊತ್ತಿಲ್ಲ. ಬ್ರಾಹ್ಮಣ್ಸು ಜನಿವಾರ ಹಾಕ್ಬೇಕಾದ್ರೆ ನಾವು ಸಿಂಪಲ್ ಆಗಿ ಮದುವೆ ಖರ್ಚು ಮಾಡ್ತೀವಲ್ಲ, ಅಷ್ಟು ದುಡ್ಡು ಖರ್ಚು ಮಾಡ್ತಾರೆ. ಅದಕ್ಕೆ ಮಹತ್ವ ನೋಡಿ ಹೆಂಗಿದೆ. ಅದೇ ಮುಸ್ಲಿಮ್ಸ್ ಏನ್ ಮಾಡ್ತಾರೆ, ಗಂಡಸರಿಗೆ ಮಾತ್ರ ಎಲ್ಲರೂ ದೀಕ್ಷೆ ಕೊಡೋದು, ಧರ್ಮ ದೀಕ್ಷೆಯನ್ನು ಕೊಡೋದು ಯಾರಿಗೆ? ಗಂಡಸರಿಗೆ ಮಾತ್ರ ಕೊಡೋದು. ಅದಕ್ಕೋಸ್ಕರನೇ ಬಸವಣ್ಣವರು ತಮ್ಮ ಹನ್ನೆರಡನೇ ವಯಸ್ಸಿನಲ್ಲಿ ಬರೀ ಗಂಡಸರಿಗೆ ಕೊಡ್ತಕ್ಕಂತ ಈ ಧರ್ಮದಲ್ಲಿ ನಾನು ಇರಲ್ಲ ಅಂತ ಹೇಳಿ ಅವರು ಹೊರಬರ್ತಾರೆ. ನಮ್ಮ ಅಕ್ಕ ನಾಗಮ್ಮನಿಗೆ ಯಾಕೆ ಜನಿವಾರ ಹಾಕಲ್ಲ ನೀವು? ಅವರು ಶುದ್ಧ ಶೈವದಲ್ಲಿ ಬ್ರಾಹ್ಮಣರಾಗಿ ಹುಟ್ಟಿದ್ದವರು. ಶೈವ ಅಂತಂದ್ರೆ ವಿಭೂತಿ ಧಾರಣೆಯ ಬ್ರಾಹ್ಮಣರು ಅಂತ ಅದ್ರ ಅರ್ಥ. ಹಂಗಾಗಿ ನಮ್ಮ ಅಕ್ಕನಿಗೆ ಹಾಕಿ ಜನಿವಾರ, ಇಲ್ಲೇ ಹೋದ್ರೆ ನನಗೂ ಬೇಡ ಅಂತಂದ್ಬಿಟ್ಟು ಹೊರಬಂದು, ನಾನು ಪ್ರಪಂಚದಲ್ಲಿ ಎಲ್ಲರಿಗೂ ಸರಳವಾದಂತಹ ಧರ್ಮವನ್ನು ಕೊಡಬೇಕು ಅಂತೇಳಿ ವೇದ, ಆಗಮ, ಪುರಾಣ ಎಲ್ಲವನ್ನು ಅವರ ಇಪ್ಪತ್ತೊಂದನೇ ವಯಸ್ಸವರೆಗೂ ಸ್ಟಡಿ ಮಾಡ್ತಾರೆ. ಮಾಡಿ ಅವರ ಒಂದು ಕೂಡಲ ಸಂಗಮದಲ್ಲಿ ತದೇಕ ಚಿತ್ತದಿಂದ ಕೂತಿರ್ಬೇಕಾದ್ರೆ ಅವರ ಮನಸ್ಸು ಹೊಡೆದದ್ದು ಇಷ್ಟಲಿಂಗ. ಅದಕ್ಕೆ ಹಂಗಾಗಿ ನಮ್ಮ ಧರ್ಮಕ್ಕೆ ಏನಂತ ಹೆಸರು? ಲಿಂಗಾಯತ ಧರ್ಮ. ನಾವೇನು? ಲಿಂಗಾಯತ ಧರ್ಮ. ನಾವ್ಯಾರು ವೀರಶೈವರಲ್ಲ. ಅದನ್ನ ಮೊದಲು ಚೆನ್ನಾಗಿ ಮನದಟ್ಟು ಮಾಡ್ಕೋಬೇಕು ನಾವು. ನೋಡಿ, ಇಲ್ಲೊಂದು ಪೇಪರ್ ಕೊಟ್ಟಿದೀವಲ್ಲ ನಿಮ್ಗೆ, ಇದು ಸೆನ್ಸಸ್ಸು ಎರಡ್ ಸಾವಿರದ ಇಪ್ಪತ್ತೇಳು ಮಾರ್ಚ್ ಒಂದನೇ ತಾರೀಕಿನಿಂದ ಕೇಂದ್ರ ಸರ್ಕಾರದವರು ಸೆನ್ಸಸ್ ಮಾಡ್ತಾರೆ. ಆ ಕೇಂದ್ರ ಸರ್ಕಾರ ಸೆನ್ಸಸ್ ಅಲ್ಲಿ ನಾವೇನಂತ ಬರ್ಸ್ಬೇಕು? ಲಿಂಗಾಯತರು. ಆ ಸೆನ್ಸಸ್ ಕಾಲಮ್ ಅಲ್ಲಿ ಎರಡು ಕಾಲಮ್ ಇರ್ತವೆ. ಮೊದಲನೇದು ಇತರೆ ಕಾಲಂ, ಐದನೇ ಕಾಲಮ್ ಇನ್ನೊಂದು ಜಾತಿ ಅಥವಾ ಪಂಗಡ ಅಂತ ಇರುತ್ತೆ. ಹಂಗಾಗಿ ನಾವು ಎರಡೂ ಕಾಲಂನಲ್ಲೂ ಲಿಂಗಾಯತರೇ, ಯಾಕಂದ್ರೆ ನಾವು ಪಕ್ಕ ಲಿಂಗಾಯತರು. ನಮ್ಮಲ್ಲಿ ಲಿಂಗಾಯತ ಆಚಾರಗಳು ಇದ್ದಾರೆ, ಲಿಂಗಾಯತ ಆರಾಧ್ಯರುಗಳು ಇದ್ದಾರೆ. ಹಂಗಾಗಿ ಸರ್ಕಾರ ಗುರುತಿಸಿರೋ ಪ್ರಕಾರವಾಗಿ ನೂರ ಎರಡು ಪಂಗಡಗಳು ಬಸವಣ್ಣವರ ತಳದಲ್ಲಿ, ಅಂದ್ರೆ ಲಿಂಗಾಯತ ಧರ್ಮದ ಒಳಜಾತಿಗಳು ನೂರ ಎರಡು ಪಂಗಡಗಳಿವೆ. ನಾವು ಮಾತ್ರ ಪಕ್ಕ. ನಾವೇನ್ ಬಳಸ್ಬೇಕು? ಎರಡೂ ಕಾಲಂದು ಲಿಂಗಾಯತ. ಬೇರೆಯವರು ಈಗ ಲಿಂಗಾಯತ ಆಚಾರ ಒಂದೇ, ನಾನು ಉದಾಹರಣೆಗೆ ಲಿಂಗಾಯತ ಆಚಾರ ಸಹ ಇತರೆ ಕಾಲಂಲಿ ಲಿಂಗಾಯತ ಧರ್ಮ ಅಂತ ಬರೆಸ್ಬೇಕು. ಆಮೇಲೆ ಪಂಗಡದ ಕಾಲಮ್ಮು ಅಥವಾ ಜಾತಿ ಕಾಲಂ ಇರುತ್ತೆ, ಅಲ್ಲಿ ಅವರು ವಿಶ್ವಕರ್ಮನ, ಹೊರಗಸ್ತ ಆಚಾರ್ಯನ, ಸಿಂಗಸ್ತ ಆಚಾರ್ಯನ ಏನೋ ಬರ್ಸ್ಕೋಬಹುದು. ಈ ಆರಾಧ್ಯರುಗಳು ಅಷ್ಟೇ, ಅವರು ಸಹ ಬಸವಣ್ಣವರ ಸಪ್ತಶೀಲಗಳನ್ನು ಒಪ್ಪಿ, ಬಸವಣ್ಣವರ ಅಷ್ಟಾವರಣ ಷಟ್ಸ್ಥಲ ಪಂಚಾಚಾರಗಳನ್ನು ಒಪ್ಪಿ ಇದು ಸರಳವಾದ ಧರ್ಮ ಅಂತೇಳಿ ಎಲ್ಲರೂ ಸಹ ಬಸವಣ್ಣವರ ಧರ್ಮಕ್ಕೆ ಬಂದು ತರ್ಜಮೆ ಆಗ್ತಾರೆ. ಹಂಗಾಗಿ ಅವರು ಸಹ ಮೊದಲನೇ ಕಾಲಂಲಿ ಲಿಂಗಾಯತ, ಐದನೇ ಕಾಲಮಲ್ಲಿ ಅವರು ಯಾವ ಪಂಗಡಕ್ಕೆ ಸೇರ್ತಾರೆ ಆ ಪಂಗಡವನ್ನ ಬರ್ಸ್ಕೋಬೇಕು. ಪಂಚಪೀಠ ಅಂತ ಇದೆ, ಗೊತ್ತಾ ನಿಮ್ಗೇನಾದ್ರು? ಪಂಚಪೀಠಗಳು ಅಂತ ಇದೆ ಭಾರತದಲ್ಲಿ.
ಅದು ವೀರಶೈವರ ಪೀಠಗಳು. ಅದನ್ನು ತಿಳ್ಕೋಬೇಕು. ಎಲ್ಲವನ್ನೂ ನಾವು ತಿಳ್ಕೋಬೇಕು ಅಂದ್ರೆ ಒಂದಷ್ಟು ಪೇಪರ್ಗಳು ಓದಬೇಕು, ಇಲ್ಲ ಅಂತಂದ್ರೆ ಲೈಬ್ರರಿ ಕಡೆ ಹೋಗ್ಬೇಕು, ಪುಸ್ತಕಗಳನ್ನ ಓದಬೇಕು. ನಾವೇನ್ ಮಾಡ್ತಾ ಇದೀವಿ? ದೇವಸ್ಥಾನಗಳಿಗೆ ಹೋಗ್ತಾ ಇದೀವಿ. ಅದರಿಂದ ಯಾವುದೇ ಜ್ಞಾನ ನಮಗ್ ಬರಲ್ಲ, ಮೌಢ್ಯತೆ ಜಾಸ್ತಿ ಆಗುತ್ತೆ ದೇವಸ್ಥಾನದ ಕಡೆ ಹೋದ್ರೆ. ನಾವೇನಿದ್ರು ಲೈಬ್ರರಿ ಅಂದ್ರೆ ವಚನಗಳು, ಯಾರ್ಯಾರು ಏನೇನು ಓದ್ಬೇಕೋ ಅದನ್ನ ಓದಿದಾಗ ಮಾತ್ರ ಅವರ ಜ್ಞಾನ ಜಾಸ್ತಿ ಆಗುತ್ತೆ. ನಮ್ಮ ಲಿಂಗಾಯತರುಗಳಿಗೆ ವಚನಗಳು ಏನು? ಲಿಂಗಾಯತ ಧರ್ಮ ಗ್ರಂಥ ವಚನಗಳು. ಲಿಂಗಾಯತರು ಯಾವ ರೀತಿ ನಡೆ ನುಡಿ ಇರಬೇಕು, ಯಾವ ರೀತಿ ಅವರ ಬಾಳ್ವೆ ಇರಬೇಕು ಅನ್ನೋದೆಲ್ಲ ನಮ್ಮ ವಚನಗಳಲ್ಲಿ ಸಿಗುತ್ತೆ ಅಲ್ವಾ? ಧರ್ಮದಲ್ಲಿ ಈಗ ಹೇಳಿದ್ರು ಇವರು ಏನಂತ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು. ನಮ್ಮ ಧರ್ಮ ಏನು? ಹಾಲು ಅಲ್ಲ, ನೀರು ಅಲ್ಲ, ಇನ್ನೇನು? ನಮ್ಮ ಧರ್ಮ ನಮ್ಮ ಎದೆಯಲ್ಲಿ ನಮ್ಮ ಪ್ರಾಣ ಇದೆಯಲ್ಲ, ಅದೇ ನಮ್ಮ ಧರ್ಮ, ಅದೇ ನಮ್ಮ ದೇವರು. ಬೇರೆಲ್ಲೂ ಹೋಗಿ ದೇವ್ರು ಕಾಣ್ಬೇಕಾಗಿಲ್ಲ ಅಂತ ಬಸವಣ್ಣವರು ಹೇಳ್ತಾರೆ. ಹಂಗಾಗಿ ಈ ಪಂಚಪೀಠಗಳು, ಯಾರು ಪಂಚಪೀಠದ ಭಕ್ತರುಗಳಿದ್ದಾರೆ ನಮ್ಮಲ್ಲಿ ಕರ್ನಾಟಕದಲ್ಲಿ ಬಾಳೆಹೊನ್ನೂರಲ್ಲಿ ಒಂದು ಪೀಠ ಇದೆ. ಅದಕ್ಕೆ ನಮ್ಮಲ್ಲಿರ್ತಕ್ಕಂಥ ಲಿಂಗಾಯತ ಶೆಟ್ಟರುಗಳೆಲ್ಲ ಭಕ್ತರುಗಳು, ಅವರು ವೀರಶೈವರು. ವೀರಶೈವ ಅನ್ನೋದು ನೂರ ಎರಡು ಪಂಗಡದಲ್ಲಿ ಎಷ್ಟನೇದು? ಮೂವತ್ತೆಂಟನೇ ಪಂಗಡ. ಅವ್ರೇನ್ ಬರ್ಸ್ಬೇಕು? ಮೇಲ್ಗಡೆ ಲಿಂಗಾಯತ ಧರ್ಮ ಅಂತ ಬರ್ಸಿ ಐದನೇ ಪಂಗಡ ಅಥವಾ ಜಾತಿ ಕಾಲಮಲ್ಲಿ ವೀರಶೈವ ಅಂತ ಬರ್ಸ್ಕೋಬೇಕು. ಅವ್ರೇನ್ ಮಾಡಿದ್ರು ಅಂದ್ರೆ, ಯಾಕೆ ವೀರಶೈವ ಇದರಲ್ಲಿ ಜೊತೆಗೆ ಸೇರ್ಕತ್ತು ಅಂತಂದ್ರೆ, ಎರಡ್ ಸಾವಿರದ ಎರಡನೇ ಇಸ್ವಿನಲ್ಲಿ, ಈಗ ಇಪ್ಪತ್ಮೂರು ವರ್ಷಗಳ ಹಿಂದೆ ಸರ್ಕಾರದಲ್ಲಿ ಯಾರಿದ್ರು? ಎಂ ಪಿ ಪ್ರಕಾಶ್ ಅವರು ಕಂದಾಯ ಸಚಿವರಾಗಿದ್ರು. ಅವ್ರು ಏನ್ ಮಾಡಿದ್ರಪ್ಪ ಅಂತಂದ್ರೆ, ವೀರಶೈವದ ಜೊತೆ ಲಿಂಗಾಯತ ಇದ್ದರೆ ಮಾತ್ರ ಗೌರವ ಜಾಸ್ತಿ ಸಿಗುತ್ತೆ, ಇಲ್ಲ ಅಂದ್ರೆ ವೀರಶೈವಕ್ಕೆ ಗೌರವ ಇಲ್ಲ ಅಂತ ಹೇಳಿ ಅವರೆಲ್ಲ ಮನ್ಸು ಮಾಡಿ ಏನ್ ಮಾಡಿದ್ರು, ಕಂದಾಯ ಸಚಿವ ತಾನೆ, ಎಲ್ಲ ಕಂದಾಯ ತಾಲೂಕು ಆಫೀಸ್ಗಳಿಗೂ ಬರವಣಿಗೆ ಕೊಟ್ಬಿಟ್ರು. ವೀರಶೈವ ಯಾರು ಕ್ಯಾಸ್ಟ್ ಸರ್ಟಿಫಿಕೇಟ್ ಕೇಳ್ತಾರೆ ಅವರಿಗೆ ವೀರಶೈವ ಲಿಂಗಾಯತ ಅಂತ ಕೊಟ್ಬಿಡಿ, ಸಿಸ್ಟಮ್ ಅಂತ ಸೇರಿಸ್ಬಿಟ್ರು.
ಆದರೆ ವೀರಶೈವ ಅನ್ನೋ ಪದ ಕೇಂದ್ರ ಸರ್ಕಾರದಲ್ಲಿ ಇಲ್ಲ. ನೀವೇನಾದರೂ I A S I P S ಮಾಡ್ಕೊಂಡು ಕೇಂದ್ರ ಸರ್ಕಾರದ ಕೆಲಸಗಳಿಗೆ ಹೋಗ್ಬೇಕು ಅಂದರೆ ವೀರಶೈವ ಲಿಂಗಾಯತ ಅನ್ನೋ ಸರ್ಟಿಫಿಕೇಟ್ ಕೊಟ್ಟರೆ ನೀವೆಷ್ಟೇ ನೂರು ನೂರು ತಗೊಂಡು ಪಾಸಾಗಿದ್ರು ನಿಮಗೆ ಕೆಲಸ ಸಿಗಲ್ಲ. ಏನಿದ್ರು ಲಿಂಗಾಯತ ಅನ್ನೋ ಮಾತ್ರ ಸರ್ಟಿಫಿಕೇಟ್ ಇರ್ಬೇಕು ನಮಗೆ. ಅದನ್ನ ತಿಳ್ಕೊಂಡಂಥ ಜನ ಏನು ಮಾಡಿದ್ರು ಈಗ ಇತ್ತೀಚೆಗೆ ಅವರಲ್ಲಿ ನಮ್ಮ ಎಂ ಎಂ ಕಲಬುರ್ಗಿಯವರು ಒಬ್ಬರು, ಅವರು ಸಹ ನಮ್ಮಂಗೆ ಮೌಢ್ಯದಲ್ಲಿದ್ದರು ಮೊದಲು. ಅವರು ವೀರಶೈವನ ಸರಿ ಅನ್ಕೊಂಡಿದ್ರು. ಅವರು ಲಿಂಗಾಯತ ಧರ್ಮದ ಚಿಂತಕರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಲಿಂಗಾಯತ ಧರ್ಮದಲ್ಲಿ ಅವರು ಸುಮಾರು ಪುಸ್ತಕಗಳನ್ನ ಸಂಶೋಧನೆ ಮಾಡಿ ಬರೆದಿದ್ದಾರೆ. ಅವರ ಒಂದು ಎರಡು ಪುಸ್ತಕದಲ್ಲಿ ವೀರಶೈವ ಅಂತ ಇದೆ. ನಾಲ್ಕನೇ ಪುಸ್ತಕದಿಂದ ಅವರು ವೀರಶೈವ ನಾವಲ್ಲ, ನಾವ್ಯಾರು ಪಕ್ಕಾ ಲಿಂಗಾಯತರು, ನಾವು ಬಸವಣ್ಣವ್ರನ್ನ ನಂಬುವಂತ ಜನ ಅಂತೇಳಿ ಇದು ಮಾಡಿದ್ರು. ಆಗ ನಾವೇನ್ ಮಾಡಿದ್ವು, ಕೆಲವು ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಲಿ ನಾಗಮೋಹನ್ ದಾಸ್ ಅಂತಂದ್ಬಿಟ್ಟು ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಇದ್ದಾರೆ. ಯಾವುದೇ ಒಂದು ಸರ್ಕಾರ ಒಂದು ಕರಡನ್ನ ಹೊರಡಿಸ್ಬೇಕಾದ್ರೆ ಒಂದು ಕಮಿಟಿಯನ್ನ ಮಾಡಿ ಅದರಿಂದ ವರದಿ ತಗೋತದೆ. ಏನಾದ್ರೂ ಒಂದು ವೀರಶೈವದ ಜೊತೆ ಲಿಂಗಾಯತ ಸೇರಿಸ್ಬೇಕಾದ್ರೂ ಸರಿ, ಲಿಂಗಾಯತದ ಜೊತೆ ವೀರಶೈವ ಸೇರಿಸ್ಬೇಕಾದ್ರೂ ಸರಿ, ಬೇರೆ ಇನ್ನೇನೇ ಮಾಡ್ಬೇಕಾದ್ರೂ ಈಗ ಪರಿಶಿಷ್ಟ ಜಾತಿಯವರಿಗೆ ಒಳ ಮೀಸಲಾತಿ ಕೊಡಬೇಕು ಅಂತಂದಾಗಲೂ ಸಹ ನಾಗಮೋಹನ್ ದಾಸ್ ಕಮಿಟಿಯನ್ನ ಮಾಡಿ ವರದಿಯನ್ನು ತಗೊಂಡಿದ್ದಾರೆ. ಅದೇ ರೀತಿ ನಮ್ಮ ಲಿಂಗಾಯತಕ್ಕೆ ನಾವು ಅಲ್ಪಸಂಖ್ಯಾತವನ್ನು ಕೊಡಬೇಕು, ಲಿಂಗಾಯತಕ್ಕೆ ನಾವು ಧರ್ಮದ ಮಾನ್ಯತೆಯನ್ನು ಕೊಡಬೇಕು. ಅವರ ಧರ್ಮ ಸರಿಯಾಗಿದೆ, ಸಂವಿಧಾನದಲ್ಲಿ ಮಾನ್ಯತೆಯನ್ನು ಕೊಡೋದಕ್ಕೆ ಏನೇನು ಬೇಕೋ ಅವೆಲ್ಲವೂ ನಮ್ಮ ಲಿಂಗಾಯತ ಧರ್ಮದಲ್ಲಿದೆ. ಏನ್ ಬೇಕಪ್ಪ ಅಂದರೆ ಅದಕ್ಕೆ ಒಬ್ಬರು ಧರ್ಮಗುರು ಇರಬೇಕು. ಲಿಂಗಾಯತಕ್ಕೆ ಬಸವಣ್ಣವರು ಧರ್ಮಗುರು ಇದ್ದಾರೆ ಅಲ್ವಾ, ಅವರ ತಂದೆ ತಾಯಿ ಇದ್ದಾರೆ, ನಮ್ಮಂಗೆ ಜನಿಸಿದಾರೆ ಅವರು ಅಲ್ವಾ. ಹಂಗಾಗಿ ನಮ್ಮ ಏಳ್ನೂರ ಎಪ್ಪತ್ತು ಶರಣಗಳು ಬರೆದಿರ್ತಕ್ಕಂಥ ವಚನಗಳು ನಮಗೆ ಧರ್ಮ ಗ್ರಂಥ ಲಿಂಗಾಯತಕ್ಕೆ, ಹೌದಾ. ಆಮೇಲೆ ಲಿಂಗಾಯತ ಧರ್ಮದ ಧಾರ್ಮಿಕ ನಡೆನುಡಿ ಪ್ರತ್ಯೇಕ, ಎಲ್ಲಾ ಧರ್ಮಕ್ಕಿಂತ ಪ್ರತ್ಯೇಕ. ಯಾಕಪ್ಪ ಅಂದ್ರೆ ಬಸವಣ್ಣವರು ಯಾತಕ್ಕೋಸ್ಕರ ಹೊರಗಡೆ ಬಂದ್ರು? ಹೆಂಗಸರಿಗೂ ಸಹ ಧರ್ಮ ಸಂಸ್ಕಾರ ಬೇಕು ಅಂತೇಳಿ ಹೊರಗಡೆ ಬಂದಿದ್ದವರು. ಈಗಲೂ ಸಹ ಬೇರೆ ಯಾವುದೇ ಧರ್ಮಗಳು ಹೆಂಗಸರಿಗೆ ಸಂಸ್ಕಾರ ಕೊಡೋದಿಲ್ಲ.
ಯಾಕೆ ಕೊಡಲ್ಲ? ಅವರು ಮೈಲಿಗೆ ಅಂತೇಳಿ ಹೆಂಗಸರಿಗೆ ಯಾವ ಧರ್ಮನೂ ಇದುವರೆಗೂ ಸಂಸ್ಕಾರ ಕೊಡಲ್ಲ. ಬ್ರಾಹ್ಮಣರು ಏನ್ ಮಾಡ್ತಾರೆ, ಹೆಂಗ್ ಒಂದು ಹುಡುಗಿನ ಮದುವೆ ಆಗ್ಬೇಕಾದ್ರೆ ಅವ್ರದ್ದೊಂದು ಮೂರೆಳೆ ಹಾಕತ್ತಾರೆ, ಅವ್ರದ್ದೇ ಒಂದು ಮೂರೆಳೆ, ಹೆಂಗಸರ್ದು ಮೂರೆಳೆ, ಆರೆಳೆ. ಆದ್ರೆ ಬಸವಣ್ಣವರು ಹೆಂಗಸರುಗಳನ್ನ ಮಾನ್ಯತೆ ಕೊಟ್ಟು ಮೊದಲು ಮೊದಲು ಧರ್ಮ ದೀಕ್ಷೆಯನ್ನು ಕೊಟ್ಟವರು ಅವರೇ. ಬಸವಣ್ಣವ್ರಿಗೆ ಹದಿನಾಲ್ಕು ಸಾವಿರದ ನೂರ ಐವತ್ತೈದನೇ ಇಸ್ವಿನಲ್ಲಿ ಲಿಂಗದ ಒಂದು ದರ್ಶನ, ಲಿಂಗದ ಒಂದು ಕಲ್ಪನೆ ಬಂದ ತಕ್ಷಣ ಅವರು ಅಕ್ಕನಾಗಮ್ಮನಿಗೆ ಲಿಂಗ ಧಾರಣೆ ಮಾಡಿಸ್ತಾರೆ. ಫಸ್ಟು ಯಾರು ಮಾಡಿಸ್ತಾರೆ? ಅಕ್ಕನಾಗಮ್ಮನಿಗೆ ಮಾಡಿಸ್ತಾರೆ, ಅವ್ರ ಅಕ್ಕನಿಗೆ. ಹಂಗಾಗಿ ನಮ್ಮ ಧರ್ಮ ಧಾರ್ಮಿಕತೆಯಲ್ಲಿ ಪ್ರತ್ಯೇಕ. ನಮ್ಮವರು ಬಸವಣ್ಣವರು ವೇದ, ಆಗಮ, ಪುರಾಣಗಳನ್ನು ಒಪ್ಪೋದಿಲ್ಲ. ಆಮೇಲೆ ಇನ್ನೇನು, ಹಣೆಗೆ ವಿಭೂತಿ ಮಾತ್ರ ಹಚ್ಚಬೇಕು, ಕುಂಕುಮ ಹಚ್ಚಾಗಿಲ್ಲ ಹೆಂಗಸರು ಅಂತ ಹೇಳ್ತಾರೆ. ಯಾಕೆ ಹೇಳಿ? ಬೇರೆ ಜನಗಳಲ್ಲಿ ಅವಳು ಗಂಡನ ಗಂಡನ ಕಳ್ಕೊಂಬಿಟ್ರೆ ಕುಂಕುಮ ಹಚ್ಬೇಕು ಅಲ್ವಾ? ವಿಭೂತಿ ಆದ್ರೆ ಅಳಸಂಗೆ ಇಲ್ಲ. ನಮ್ಮಲ್ಲಿ ಮುಂಡೇರುವಂತ ಬೇರೆ ಪ್ರತ್ಯೇಕವಾದಂತಹ ಪದ ಇಲ್ಲ. ಯಾರಲ್ಲಿ? ಲಿಂಗಾಯತರಲ್ಲಿ. ನಮ್ಮಲ್ಲಿ ಪಂಚಸೂತಕಗಳು ಸಹ ಇಲ್ಲ. ಯಾರಿಲ್ಲ? ಸ್ವಾಮೀಜಿಗಳಿಂದ ಲಿಂಗಧಾರಣೆಯನ್ನು ಮಾಡಿಸ್ಕೊಂಡವ್ರಿಗಿಲ್ಲ. ಲಿಂಗಧಾರಣೆ ಇಲ್ಲದೆ ಸುಮ್ಮನೆ ಇದ್ರೆ ಹೆಂಗಸರುಗಳಿಗೂ ಸೂತಕ ಇದೆ, ಗಂಡಸರಿಗೂ ಸೂತಕ ಇದೆ. ಅದನ್ನ ಅರ್ಥ ಮಾಡ್ಕೋಬೇಕು ನಾವು. ಮೊದಲನೇದಾಗಿ ನಮ್ಮ ಜೊತೆಯಲ್ಲಿ ನಾವು ಸತ್ತಾಗಿ ಬರುವಂಥದ್ದು ಯಾವ ದೇವರು? ಇಷ್ಟಲಿಂಗ. ಅದನ್ನ ನಿಮ್ಮ ಕೈಯಲ್ಲಿ ಇಡಿಸ್ತಾರೆ ಅಥವಾ ಬಾಯಲ್ಲಿ ಹಾಕ್ತಾರೆ. ಅದನ್ನ ಧಾರಣೆ ಮಾಡೋದು ಯಾವಾಗ? ಲಿಂಗಾಯತ ಧರ್ಮದಲ್ಲಿ ಪಾಪು ಹೊಟ್ಟೆ ಬರುತ್ತಲ್ಲ, ಎಂಟನೇ ತಿಂಗಳಿಗೆ ಆ ಮಗುನ, ಆ ಹೆಣ್ಮಗುನ ಅವ್ರ ತಂದೆ ಮನೆಗೆ ಕಳಿಸ್ತೀವಲ್ಲ, ಆವಾಗಲೇ ಆ ಕಾರ್ಯಕ್ರಮ ಪ್ರಾರಂಭ ಆಗಬೇಕು. ಒಂದು ಲಿಂಗವನ್ನ ತಂದು ಆ ಹೆಣ್ಮಗು ಕೈಗೆ ಕೊಟ್ಟು ಒಳಗಡೆ ಇರ್ತಕ್ಕಂಥ ಗರ್ಭಸ್ಥ ಶಿಶುವಿಗೆ ಲಿಂಗಧಾರಣೆ ಆಗ್ಬೇಕು. ಅದನ್ನ ನಾವೇನ್ ಮಾಡ್ತೀವಿ? ಅದನ್ನ ಮಾಡಲ್ಲ. ಏನಪ್ಪ ನನ್ನ ಮಗನ ಮದುವೆಗೆಲ್ಲ ಕಟ್ಟಿದ್ರು, ಮದುವೆ ಆಗ್ಲಿ ಆಮೇಲೆ ಮಾಡ್ಕೊ ಇಪ್ಪತ್ತೊಂದನೇ ಧರ್ಮನೇ ತಿಳ್ಕೊಂಡೇ ಇರ್ತಕ್ಕಂಥ ಮೌಢ್ಯರು ನಾವು. ಆದ್ರೆ ಬೇರೆಯವರು ಧರ್ಮಕ್ಕೋಸ್ಕರ ಬಹಳ ದುಡ್ಡನ್ನು ಖರ್ಚು ಮಾಡ್ತಾರೆ. ಒಂದು ಕಡೆಗೆ ತಗೊಂಡು ಒಂದು ಲಿಂಗ ತಗೊಳಕ್ಕಾಗಲ್ಲ ನಮ್ಗೆ. ಬಸವಣ್ಣವರು ನಮ್ಮ ಆತ್ಮ ನಮ್ಮ ಎಡಗೈ ಹೆಬ್ಬೆರಳು ನಿಮ್ಗೆ ಉರಿತಾ ಇರ್ತದೆ ಎಳಗಡೆ. ಈ ಟೈಪು ಪಿ ಯು ಸಿಲಿ ಇವೆಲ್ಲ ಬರ್ತವೆ, ಉರಿತಾ ಇರ್ತದೆ. ಹಂಗೋಗಿ ನಮ್ಮ ಲಿಂಗ ಹೆಂಗಿರ್ಬೇಕಪ್ಪ ಅಂದ್ರೆ ನಮ್ಮ ಎಡಗೈ ಹೆಬ್ಬೆಟ್ಟಿಗಿಂತ ದಪ್ಪನಾಗಿರ್ಬೇಕು. ಸುಮ್ಮನೆ ಇಲ್ಲಪ್ಪ ತಗೊಳ್ಳೋದ ಏನಪ್ಪ ಅಂದ್ರೆ ಲಿಂಗಾಯತರು ಕುರುಹು, ಲಿಂಗಾಯತರನ್ನ ಸಾಕ್ಷಿಗಿರ್ಲಿ ಅಂತ. ಆದ್ರೆ ನಾವು ಸರಿಯಾಗಿ ಮಾಡ್ತಾ ಇಲ್ಲ. ಹಂಗಾಗಿ ಈಗ ನಾನು ಹೇಳ್ತಿದ್ದೆ ಪಂಚಪೀಠಗಳ ಬಗ್ಗೆ ಹೇಳ್ತಿದ್ದ ಅಲ್ವಾ? ಪಂಚಪೀಠಗಳು ಗೊತ್ತಾಗ್ತಲ್ಲ, ಪಂಚಪೀಠದ ಭಕ್ತರು ಯಾರಿದ್ದಾರೆ ಅವರು ಬಸವಣ್ಣವ್ರನ್ನ ಒಪ್ಪಲ್ಲ. ಅವ್ರೇನಿದ್ರು ರೇಣುಕಾಚಾರ್ಯರು ಅಂತ ಅವರ ಸ್ವಾಮೀಜಿ ಇದಾರಂತೆ. ಅವ್ರೇನ್ ಬಂದ್ರು, ಕೊಲ್ಲಿಪಾಕಿ, ಆಂಧ್ರದ ಕೊಲ್ಲಿಪಾಕಿಲಿ ಲಿಂಗದಲ್ಲಿ ಉದ್ಭವ ಮೂರ್ತಿ. ಇದು ಸತ್ಯನಾ? ಇದು ವೈಜ್ಞಾನಿಕನ? ಅವನ್ನ ಯೋಚನೆ ಮಾಡ್ಬೇಕು ನಾವು. ಅದನ್ನ ಸರ್ಕಾರ ಯೋಚನೆ ಮಾಡುತ್ತೆ. ಅವರು ಅಖಿಲ ಭಾರತ ವೀರಶೈವ ಮಹಾಸಭೆಯವರು ನಮಗೆ ಸಾಂವಿಧಾನಿಕ ಮಾನ್ಯತೆ ಕೊಡಿ ಅಂತ ಹೋದ್ರೆ ಮೊದಲನೇದಾಗಿ ಸಂವಿಧಾನದಲ್ಲಿ ಏನಿದೆ ಅದ್ರ ಪ್ರಕಾರವಾಗಿ ನಿನ್ನ ಧರ್ಮ ಇದೆಯಾ ಹೇಳಪ್ಪ ಅಂತಂದ್ಬಿಟ್ಟು ಕೇಳ್ತಾರೆ ಅವರು. ಕೇಳಿದಾಗ ನಮ್ಮ ವೀರಪ್ಪ ಮೊಹಿಲಿಯವರು ಕಾನೂನು ಸಚಿವರಾಗಿದ್ದರು, ಗೊತ್ತಿರ್ಬೇಕು ನಿಮ್ಗೆ, ಕೇಂದ್ರದಲ್ಲಿ. ಆವಾಗ ಒಂದು ಬ್ಯಾಚ್ ಹೋಗಿತ್ತು, ಎಲ್ಲಿಂದ? ಕರ್ನಾಟಕದಿಂದ. ಪಂಚಪೀಠದ ಬುದ್ಧಿಯವರು ಹೋದರು, ಜೊತೆಗೆ ಒಂದಷ್ಟು ಜನ ಹಿಂಬಾಲಕರು ಹೋದರು. ಅಲ್ಲಿ ಹೇಳಿ ನಿಮ್ಮ ಧರ್ಮಕ್ಕೆ ಮಾನ್ಯತೆ ನಾನು ಕೊಡಿಸ್ತೀನಿ, ಕರ್ನಾಟಕಕ್ಕೆ ನಾನು ಅನುಕೂಲ ಮಾಡಬೇಕು ಅಂತೇಳಿ ಅವರು ವೀರಪ್ಪ ಮೊಯ್ಲಿಯವರು ಕೇಳ್ತಾರೆ. ಇವ್ರು ಹೋದವ್ರು ಹೆಂಗನ್ಬೇಕಿತ್ತು? ಧರ್ಮಗುರು ಬಸವಣ್ಣ ಅಂತ ಹೇಳ್ಬೇಕಿತ್ತಲ್ವಾ? ಆಗ್ಲೇ ಸಿಕ್ಕಾಬಿಡ್ತಿರೋದು ನಮ್ಗೆ. ಯಾವ ನಾಗಮೋಹನ್ ದಾಸ್ ಬರೆದಿದ್ರು ಬೇಕಾಗಿರ್ಲಿಲ್ಲ. ಇವ್ರೇನ್ ಮಾಡಿದ್ರು? ಧರ್ಮಗುರು ರೇಣುಕಾಚಾರ್ಯರು. ಹಾ ಆಯ್ತಪ್ಪ, ರೇಣುಕಾಚಾರ್ಯರು ಸರಿ. ಇವ್ರ ತಂದೆ ಹೆಸರು ಗೊತ್ತಿಲ್ಲ, ತಾಯಿ ಹೆಸರು ಗೊತ್ತಿಲ್ಲ. ಇದಕ್ಕೆ ಅವರು ಅವಾಗಲೇ ನೀವು ಎದ್ದು ಹೊರಗಡೆ ಹೋಗಿ, ನಿಮಗೆ ಯಾವ ಕೋರ್ಟ್ಗೆ ಹೋದ್ರೂ ಸಹ ನಿಮಗೆ ಧರ್ಮ ಸಿಗೋದಿಲ್ಲ ಹಂಗಂತ ಹೇಳಿ ಅವ್ರನ್ನ ವಾಪಸ್ ಕಳಿಸ್ತಾರೆ ವೀರಪ್ಪ ಮೊಯ್ಲಿ. ಈಗ ನಮ್ದೇನಾಗಿದೆ, ನಾಗಮೋಹನ್ ದಾಸು ಸರ್ಕಾರದ ವರದಿಗಳನ್ನು ತರಿಸ್ಕೊಂಡು ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಅರವತ್ನಾಲ್ಕು ಬಸವಣ್ಣನ ಪರವಾಗಿರುವ ಸಂಸ್ಥೆಗಳನ್ನು ಕರೆದು, ಅಧ್ಯಕ್ಷರುಗಳನ್ನು ಕರೆದು ವರದಿ ತಗೊಂಡು ಡಿಸೆಂಬರ್ ಎರಡ್ ಸಾವಿರದ ಹದಿನೇಳರಿಂದ ಮಾರ್ಚ್ ಎರಡ್ ಸಾವಿರದ ಹದಿನೆಂಟರವರೆಗೆ ಮೂರು ತಿಂಗಳು ಅವರು ಪರಾಮರ್ಶೆ ಮಾಡಿ ಲಿಂಗಾಯತ ಧರ್ಮಕ್ಕೆ ಅಲ್ಪಸಂಖ್ಯಾತರ ಮಾನ್ಯತೆ ಸಿಕ್ಕಿ ಅವ್ರಿಗೆ ಎಲ್ಲಾ ರೀತಿ ಬೆನಿಫಿಟ್ಗಳು ಸಿಗಬೇಕು ಸರ್ಕಾರದಿಂದ ಅಂತ ಆದ್ರೆ ನೀವು ಲಿಂಗಾಯತ ಅಂತ ಕೇಂದ್ರ ಸರ್ಕಾರಕ್ಕೆ ಹೋಗ್ಬೇಕು. ಏನಂತ ಹೋಗ್ಬೇಕು? ಲಿಂಗಾಯತ ಅಂತ ಹೋಗ್ಬೇಕು. ನಿಮ್ಮಲ್ಲಿ ನೂರ ಎರಡು ಪಂಗಡಗಳಿವೆ, ಅವರೆಲ್ಲರೂ ನಾ ಈಗ ಮೊದಲು ಹೇಳಿದ್ನಲ್ಲ ಆ ರೀತಿ ಬಳಸಬೇಕು ಕೇಂದ್ರ ಸರ್ಕಾರದ ಒಂದು ಜನಗಣತಿಯಲ್ಲಿ ಅಂತೇಳಿ ಅವರು ವರದಿ ಕೊಡ್ತಾರೆ. ನಾನು ಹೇಳ್ತಾ ಇರೋದಲ್ಲ ಇದು. ಈ ವರದಿ ಸಾವಿರದ ಎರಡು ಸಾವಿರದ ಹದಿನೆಂಟನೇ ಇಸ್ವಿ ಮಾರ್ಚ್ ಹತ್ತೊಂಬತ್ತು ಇಪ್ಪತ್ತು ಮೂರು ದಿನ ನಮ್ಮ ಕರ್ನಾಟಕದ ಅಸೆಂಬ್ಲಿಯಲ್ಲಿ ವಿಧಾನಸಭೆಯಲ್ಲಿ ಚರ್ಚೆ ಆಗಿದೆ. ಆಗ ಒಂದು ಮೂರ್ನಾಲ್ಕು ಜನ ಅದನ್ನು ಒಪ್ಪಲ್ಲ, ನಾವು ಬಸವಣ್ಣವ್ರನ್ನ ಧರ್ಮಗುರು ಅಂತ ಒಪ್ಪಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಆವಾಗಿನ ಸರ್ಕಾರದ ಮುಖ್ಯಮಂತ್ರಿ ಏನು ಮಾಡ್ತಾರೆ ಅಂದ್ರೆ, ಯಾವ ವೀರಶೈವರು ಬಸವಣ್ಣವ್ರನ್ನ ಧರ್ಮಗುರು ಅಂತ ಒಪ್ಕೋತಾರೋ ಅವ್ರಿಗೂ ಸಹ ಈ ಇದರಲ್ಲಿ ಬರ್ತಕ್ಕಂಥ ಅಲ್ಪಸಂಖ್ಯಾತ ಸಿಕ್ಬಿಟ್ರೆ ಬರ್ತಕ್ಕಂಥ ಸವಲತ್ತುಗಳು ಅವ್ರಿಗೂ ಕೊಡ್ಬೇಕು ಅಂತ ಮಾಡಿದ್ದಾರೆ. ಅರ್ಥ ಆಯ್ತಾ ಈಗ ನಿಮ್ಗೆ ಏನಂತ ಬರ್ಸ್ಬೇಕು ನಾವು ಅನ್ನೋದು ಅರ್ಥ ಆಯ್ತಲ್ವಾ? ಹಂಗಾಗಿ ಆ ಆ ಒಂದು ಇದನ್ನ ನಾವು ಮಾಡಬೇಕಾಗಿ ಬರುತ್ತೆ. ಆ ಆ ರಿಪೋರ್ಟ್ಸು ಕೇಂದ್ರ ಸರ್ಕಾರಕ್ಕೆ ಹೋಗಿದೆ, ರಾಜ್ಯ ಸರ್ಕಾರ ಒಪ್ಕೊಂಡಿದೆ. ಏನಂತ, ಲಿಂಗಾಯತ ಧರ್ಮಕ್ಕೆ ಸಾಂವಿಧಾನಿಕ ಮಾನ್ಯತೆಯನ್ನು ಕೊಟ್ಟು ಅವರಲ್ಲೂ ಸಹ ಬಡವರಿದ್ದಾರೆ, ಅವ್ರಿಗೆಲ್ಲರೂ ಒಳ್ಳೆ ಅನುಕೂಲತೆಗಳನ್ನು ಕೊಡಬೇಕು, ಅವ್ರ ಮಕ್ಕಳಿಗೆ ಫೀಸ್ ಕಡಿಮೆ ಆಗಬೇಕು, ಅವ್ರ ಮಕ್ಕಳುಗಳು ಪಿ ಯು ಸಿಲಿ ಅರವತ್ತು ಐವತ್ತು ನಂಬರ್ ತೆಗೆದ್ರೆ ಅವ್ರಿಗೆ ಮೆಡಿಕಲ್ಲು ಇಂಜಿನಿಯರು ಫ್ರೀ ಸಿಗಬೇಕು. ಈ ಇದರಲ್ಲಿ ಎಲ್ಲವೂ ಇದೆ, ಏನೇನು ಅನುಕೂಲತೆಗಳು ಸಿಗುತ್ತೆ ಲಿಂಗಾಯತ ಅಂತ ಬರ್ತದೆ ಅನ್ನೋದ್ರ ಬಗ್ಗೆ ಇದ್ರಿದೆ. ಇದನ್ನ ಎಲ್ಲರೂ ದಯವಿಟ್ಟು ಗಮನಿಸಿ ಓದಬೇಕು. ರೈತರುಗಳಿಗೆ ಬಿತ್ತನೆ ಬೀಜದಿಂದ ನೇಗಿಲು ಕುಟುಕು ಎಲ್ಲವೂ ಸಹ ಸಬ್ಸಿಡಿ ಸಿಗುತ್ತೆ. ನಮ್ಮ ಮಕ್ಕಳಿಗೆ ಫ್ರೀ ಎಜುಕೇಶನ್ ಸಿಗುತ್ತೆ. ಈಗ ನಾವು ನೂರು ನೂರು ತೊಂಬತ್ತೆರಡು ಪಿ ಯು ಸಿಲಿ ಎಂಜಿನಿಯರು ಮೆಡಿಕಲ್ಲು ಮಾಡಬೇಕಾದ್ರೆ ಲಕ್ಷಗಟ್ಟಲೆ ದುಡ್ಡು ಕೊಟ್ಕೊಂಡು ಓದಬೇಕು. ಅರ್ಥ ಮಾಡ್ಕೊಳ್ಳಿ. ನಮ್ಮ ಲಿಂಗಾಯತರುಗಳಿಗೆ ಒಂದು ಕೆಲಸ ಸಿಕ್ಕಿದ್ರೆ ಆ ಕೆಲಸದಲ್ಲೇ ರಿಟೈರ್ಡು, ಪ್ರಮೋಷನ್ ಇರಲ್ಲ. ಪ್ರಮೋಷನ್ ಬೇಕಾ ನೀವು ಲಿಂಗಾಯತ ಅಂತ ಬರ್ತಿ. ನಿಮ್ಮ ಮಕ್ಕಳಿಗೆ ಫೀಸ್ ಕಡಿಮೆ ಆಗ್ಬೇಕಾ ನೀವು ಲಿಂಗಾಯತ ಅಂತ ಬರ್ತಿ. ಹಂಗಾಗಿ ಲಿಂಗಾಯತ ಅನ್ನೋದು ನಮ್ದು ಪಕ್ಕಾ ಧರ್ಮ, ಜಾತಿ ಅಲ್ಲ ನಮ್ದು. ನಮ್ದೇನು ಧರ್ಮ, ಲಿಂಗಾಯತ ಧರ್ಮ. ಹಂಗಾಗಿ ಇದನ್ನ ಪ್ರಚಾರ ನಾವು ಈಗಾಗಲೇ ವಿರೂಪಾಕ್ಷ ಅವರು, ನಾವು ಮತ್ತೆ ಕಾಡುಳ್ಳಿ ಗುರುಸಮಣ್ಣವರು ಎಲ್ಲರೂ ಸೇರಿ ಒಂದು ನಲವತ್ತಳ್ಳಿಲಿ ಕಾರ್ಯಕ್ರಮ ಮಾಡಿದ್ವಿ. ನಿಮ್ಮೂರಲ್ಲಿ ಕಾರ್ಯಕ್ರಮ ಮಾಡಬೇಕಾದ್ರೆ ವಿಶೇಷವಾಗಿ ಮಾಡಿಸ್ತಾರೆ ಅಂತೇಳಿ ನಾವು ವಿಶೇಷವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಹಂಗಾಗಿ ಈಗ ಲಿಂಗಾಯತ ಅಂತ ಯಾಕೆ ನಾವು ಬಳಸಲೇಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಾಗಿದೆ. ವೀರಶೈವ ಯಾಕೆ ಬಳಸಬಾರ್ದು ಅಂತ ಇನ್ನೂ ಅಚ್ಚುಕಟ್ಟಾಗಿ ನಮ್ಮ ವಿರೂಪಾಕ್ಷ ಅವರು ಹೇಳ್ತಾರೆ. ಆಮೇಲೆ ನಾವು ಹಿಂದೂಗಳಲ್ಲ, ನಾವು ಹಿಂದೂ ಅಂತ ಬರ್ಸಕೊಳ್ಳೋದು. ಕೆಲವರು ಹಿಂದೂ ಲಿಂಗಾಯತ ಅಂತ ಬರ್ಸ್ಬಿಡ್ತಾರೆ, ತಪ್ಪು ಅದು. ವೀರಶೈವ ಲಿಂಗಾಯತ ಅಂತ ಬರ್ಸ್ತಾರೆ, ತಪ್ಪು ಅದು. ಹಂಗಾಗಿ ನಾವೇನಿದ್ರು ಸರ್ಕಾರದ ಸವಲತ್ತುಗಳನ್ನ ಪಡ್ಕೋಬೇಕು ಅಂದ್ರೆ ಲಿಂಗಾಯತ ಧರ್ಮ.
ಎರಡೂ ಕಾಲಂಲಿ ಲಿಂಗಾಯತ ಧರ್ಮ ಅಂತ ಬರ್ಸ್ಬೇಕು. ಇಷ್ಟನ್ನ ಹೇಳಿ ಇನ್ನು ಕೆಲವರು ಮಾತಾಡೋರು ಇದ್ದಾರೆ, ವಿರೂಪಾಕ್ಷ ಅವರು ಮಾತಾಡೋರಿದ್ದಾರೆ, ನಿಮಗೆ ನನಗಿಂತ ವಿಶದವಾಗಿ ಅವರು ಹೇಳ್ತಾರೆ. ಹಂಗಾಗಿ ನಿಮ್ಮೆಲ್ಲರನ್ನು ನಾನು ನಿಮ್ಮೆಲ್ಲರಿಗೆ ಶರಣ ಸಮರ್ಪಿಸಿ, ನೀವೆಲ್ಲರೂ ಎರಡು ಸಾವಿರದ ಇಪ್ಪತ್ತೇಳು ಮಾರ್ಚ್ ಒಂದನೇ ತಾರೀಕಿನಿಂದ ಪ್ರಾರಂಭವಾಗಂತ ಜನಗಣತಿಯಲ್ಲಿ ಲಿಂಗಾಯತ ಅಂತ ಬರ್ತಿ. ಮೇಷ್ಟ್ರ ಮೇಡಮ್ ನಿಮ್ಮ ಮನೆ ಮುಂದಕ್ಕೆ ಬರ್ತಾರೆ, ಬಂದಾಗ ಲಿಂಗಾಯತ ಅಂತ ಬರ್ತಾರೆ. ಅದು ಬಿಟ್ಟು ಬೇರೇನು ಬರ್ಬಾರ್ದು. ಇದು ನಿಮ್ಮಲ್ಲಿ ಯೂನಿಟ್ಗಳಲ್ಲಿ ಸಂಘ ಸಂಸ್ಥೆಗಳಿವೆ, ಅವುಗಳೆಲ್ಲ ಪ್ರಚಾರ ಮಾಡಲಿ. ನಾವೊಬ್ಬರೇ ಪ್ರಚಾರ ಮಾಡೋದ್ರೆ ಪ್ರಚಾರ ಆಗಲ್ಲ, ಇವುಗಳು ಪ್ರಚಾರ ಮಾಡಬೇಕು. ಇಷ್ಟನ್ನು ಹೇಳೋದಕ್ಕೆ ಅವಕಾಶ ಕೊಟ್ಟಂತ ನಿಮ್ಗೆಲ್ಲರಿಗೂ ಶರಣ ಸಮರ್ಪಣೆಯನ್ನು ಮಾಡಿ ನನ್ನ ಒಂದೆರಡು ಮಾತುಗಳಿಗೆ ವಿರಾಮವನ್ನು ಹೇಳ್ತಾ ಇದ್ದೀನಿ.